Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಸೂಪರ್ ಅಂದ್ರೆ ಸೂಪರ್ ಆಗಿರೋ ಬೆಳ್ಳುಳ್ಳಿ ಖಾರದ ರೈಸ್ ರೀ. ಇನ್ಸ್ಟೆಂಟಾಗಿ ಬರೀ ಒಂದು ನಾಲ್ಕು ನಾಲ್ಕು ನಿಮಿಷನ್ಯಾಗ ಮಾಡ್ಕೋಬೋದು ರೀ ಇದನ್ನ. ಹೆಂಗಂತೇಳಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ಕೊಂಬರೋಣ ಬರ್ರಿ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ. ನೋಡ್ತಿರ್ಬೋದು ನೀವು ರೈಸ್ ಹೆಂಗೆ ಕಾಣತೈತೆ ಅಂತ, ನೋಡಿದರೆ ತಿನ್ಬೇಕನ್ಸುತ್ತೆ. ಒಂದು ಸಲ ಮಾಡಿದ್ರೆ ಪದೇ ಪದೇ ಮತ್ತೆ ಮಾಡ್ಕೋತೀರಿ ನೀವು. ಉದುರು ಉದುರಾಗಿ ಸೂಪರ್ ಅಂದರೆ ಸೂಪರ್ ಟೇಸ್ಟಿಯಾಗಿರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ಬರ್ರಿ ಕ್ವಿಕ್ಕಾಗಿ ನೋಡ್ಕೊಂಬರೋಣ ಹೆಂಗೆ ಮಾಡೋದು ಅಂತೇಳಿ. ನೋಡಿರಿ ಇಲ್ಲಿ ಫಸ್ಟಿಗೆ ನಾನು ಒಂದು ಎರಡು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಅವನ್ನ ಒಂದೊಂದು ಸಿಪ್ಪೆ ಸುಲಿದು ಈ ಟೈಪ ಕ ಕಲ್ಲಾಗ ಜಜ್ಕೋಬೇಕ್ರಿ. ಇದು ಗ್ರೈಂಡರ್ಗೆ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರೋಂಗಿಲ್ಲ. ತೋರಿಸ್ತೀನಿ ನಾನು ನಿಮ್ಗಿನ್ನೂ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಬೇಕು. ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಎಲ್ಲ. ಸರಿಯಾಗಿ ಮೆಥಡಿಂದ ಫಾಲೋ ಮಾಡಿರಿ. ಸೇಮ್ ಟು ಸೇಮ್ ಹಿಂಗೆ ಬರುತ್ತೆ ನೋಡಿರಿ. ಓಕೆ, ಒಂದು ಚಮಚ ಜೀರಿಗೆ ಹಾಕೇನ್ರಿ ಈಗ ಮೊದಲಿಗೆ. ಆಮೇಲೆ ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿಯಾರ ಹಾಕೋರಿ. ಮಸಾಲೆ ಖಾರ ಇತ್ತಂದ್ರೆ ಇಲ್ಲ ಮಸಾಲೆ ಖಾರ ಹಾಕೋರಿ, ಎರಡರಾಗ ಒಂದು ಹಾಕೋಬೋದು. ಹಾಕ್ಕೊಂಡು ಇದನ್ನ ಚೆನ್ನಾಗಿ ಜಜ್ಕೋರಿ. ಈ ಟೈಪ್ ನೋಡಿರಿ, ಗೊತ್ತಾಗ್ತಿರ್ಬೇಕು ನಿಮ್ಗೆ. ಒಂಚೂರು ಅಗಳ ಚಗಳ ಇರ್ಬೇಕಷ್ಟೆ. ಪೂರ್ತಿ ಸಣ್ಣಗೆ ಜಜ್ಕೋಬೇಕು ರೀ, ಕಲ್ಲೊಳಗೆ ಕುಟ್ಕೋಬೇಕು. ನೋಡ್ತಿರ್ಬೋದು ನೀವು ಖಾರ ಈಗ ರೆಡಿ ಆಗೈತೆ ಬೆಳ್ಳುಳ್ಳಿ ಖಾರ. ಬರ್ರಿ ಇನ್ನೊಂದು ಸ್ವಲ್ಪ ಎಲ್ಲ ಮಸಾಲೆ ಆ್ಯಡ್ ಮಾಡೋದು ಹೆಂಗೆ ಹೆಂಗೆ ಅಂತ ತೋರಿಸ್ತೀನಿ ನಾನು ನಿಮ್ಗೆ. ಫಸ್ಟ್ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡೀನಿ ರೀ. ಅದು ಬಿಸಿ ಆಗಲಿ ಒಂದು ಸ್ವಲ್ಪ, ಆಮೇಲೆ ಎಣ್ಣೆ ಕಾಯಲಿ. ಒಂದು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂದು ಚೂರು ಜಾಸ್ತಿ ಹಾಕೋರಿ. ಆಮೇಲೆ ಜೀರಿಗೆ ಸಾಸಿವೆ ರೀ, ಸ್ವಲ್ಪ ಚಟಾಪಟ ಸಿಡ್ಯಾಕತ್ವು ಅಂದ್ರೆ ಗೊತ್ತಾಗುತ್ತೆ ನಿಮ್ಗೆ. ಇನ್ನೂ ಸ್ವಲ್ಪ ಎಣ್ಣೆ ಕಾದಿಲ್ಲ. ಓಕೆ, ಈಗ ನೋಡಿರಿ ಒಂದು ಇಂಚಷ್ಟು ಚಕ್ಕೆ ಮತ್ತು ಎರಡು ಲವಂಗ ಹಾಕ್ಕೊಂಡೇನಿ ರೀ. ಮಸಾಲೆ ಏನು ಜಾಸ್ತಿ ಬೇಕಾಗಲ್ಲ, ಯಾಕಂದ್ರೆ ಬೆಳ್ಳುಳ್ಳಿ ಖಾರ ಇರೋದ್ರಿಂದ ಜಾಸ್ತಿ ಮಸಾಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ಮತ್ತು ಮಸಾಲೆ ಖಾರನ ಹಾಕೀನಿ ನಾನು, ಅದರೊಳಗೂ ಮಸಾಲೆ ಇರುತ್ತೆ. ಇಲ್ಲ ಅಂದರೆ ನೀವು ಗರಂ ಮಸಾಲ ಹಾಕ್ಕೋಬೋದು ಒಂದು ಅರ್ಧ ಸ್ಪೂನಷ್ಟು. ಓಕೆ, ಅದು ಜಜ್ಜಿ ಇಟ್ಕೊಂಡಿರ್ತೀವಲ್ಲ ರೀ ಬೆಳ್ಳುಳ್ಳಿ ಖಾರ, ಅದನ್ನ ಹಾಕ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು ರೀ. ಲೋ ಫ್ಲೇಮ್ ಇಟ್ಕೋರಿ, ಇರ್ಲಿಕ್ಕಂದ್ರೆ ಸೀದೋಗ್ಬಿಡ್ತೈತಿ ಜಲ್ದಿನ. ಲೋ ಫ್ಲೇಮ್ ಇಟ್ಕೊಂಡು ಒಂದು ಎರಡು ನಿಮಿಷ ಅಷ್ಟನ ಹಿಂಗೆ ರೋಸ್ಟ್ ಮಾಡ್ಕೊರಿ. ಓಕೆ ನೋಡಿರಿ, ಈಗ ಎಷ್ಟು ಘಮ ಘಮ ಫ್ಲೇವರ್ ಬರ್ತೈತೆ ಅಂತ ನಿಮ್ಗೆ ಗೊತ್ತಾಗತ್ತೆ ಮಾಡಿದ್ರಿ ಅಂದ್ರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ. ಓಕೆ, ಇದು ಟಿಫಿನ್ ಕದು ಕಟ್ಟಾಕಂತೂ ಫಸ್ಟ್ ಕ್ಲಾಸ್ ಅಂತ ಹೇಳ್ಬೋದು ರೀ. ಭಾರಿ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಇದು ಮನ್ಯಾಗ ಮಾಡಿ ನೋಡಿರಿ, ಇಡೀ ಮನೆಯೆಲ್ಲ ವಾಸನೆ ಘಮ್ ಘಮ್ ಅಂತ ಬರ್ತಿರ್ತೈತಿ. ಓಕೆ, ಈಗ ನೋಡಿರಿ, ಈಗ ಮೊದಲಿಗೆ ನಾನು ರೈಸ್ ಮಾಡಿ ಇಟ್ಕೊಂಡಿದ್ದೆ ರೀ. ಉದುರು ಉದುರಾಗಿತ್ತು. ಸ್ವಲ್ಪ ಉದುರಾಗೇ ಇರ್ಬೇಕು ರೀ ಇದಕ್ಕೆ, ಮೆತ್ತಗಿದ್ರೆ ಅಷ್ಟು ಚೆನ್ನಾಗಿ ಬರೋಂಗಿಲ್ಲ. ಓಕೆ, ನೋಡ್ತಿರ್ಬೋದು ನೀವು. ಈಗ ಒಂದು ಮೂರು ಜನಕ್ಕೆ ಆಗಷ್ಟು ಮಾಡಿಟ್ಕೊಂಡೀನಿ ನಾನು.
ನೀವು ರಾತ್ರಿ ಅನ್ನ ಉಳ್ದಿರ್ತೈತಲ್ಲ, ಅದನ್ನ ಬೇಕಾದ್ರೆ ಬೆಳಗ್ಗೆ ಈ ಟೈಪ್ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು. ಈಗ ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋರಿ, ಒಂಚೂರು ಜಾಸ್ತಿನೇ ಹಾಕೋರಿ. ಓಕೆ, ಅಂದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನೋಡಿರಿ, ಚೆನ್ನಾಗಿ ಕಲಸ್ಕೊರಿ, ಲೋ ಫ್ಲೇಮ್ ಇಟ್ಕೊಂಡು ಮಿಕ್ಸ್ ಮಾಡ್ಕೋರಿ. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣತೈತಂತ, ನೋಡಿದ್ರೆ ತಿನ್ಬೇಕು ಅನ್ಸುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿರಿ, ನಿಮಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತಿದೆ. ಅದಕ್ಕಿಂತ ಮುಂಚೆ ಪ್ಲೀಸ್ ಯಾರೆಲ್ಲ ಹೊಸದಾಗಿ ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ, ಯಾಕಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಓಕೆ, ನೋಡ್ತಿರ್ಬೋದು ನೀವು ಕಲಸಿನ ಈಗ ಚೆನ್ನಾಗಿ ಎಷ್ಟು ಕಲರ್ಫುಲ್ ಆಗೈತೆ ಅಂತ ನೋಡ್ಬೋದು ನೀವು. ಬೆಳ್ಳುಳ್ಳಿ ಖಾರದ ಅನ್ನ ರೆಡಿ ಆಗೈತೆ ನೋಡಿರಿ. ತಿಂದು ನೀವು ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿರಿ ಆಮೇಲೆ. Okay, garlic rice ready to eat. Thank you for watching.